ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಿಂದಿನ ವರ್ಷದ ಪರೀಕ್ಷೆಗಳಲ್ಲಿ ಕೇಳಿದಂಥ ಪ್ರಶ್ನೆಗಳ ಬಗ್ಗೆ ನೋಡ್ತಾ ಹೋಗೋಣ. ಇನ್ನು ಯಾರೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಜಭಜ ಜಂಜರಂ ಈ ಗಣ ಇರುವ ವಿನ್ಯಾಸ ವೃತ್ತ ಯಾವುದು? ಅಥವಾ ನಜಭಜ ಜಂಜರಂ ಈ ಗಣ ವಿನ್ಯಾಸವಿರುವ ವೃತ್ತ ಚಂಪಕಮಾಲ ವೃತ್ತ. ಅಕ್ಕ ಮಹಾದೇವಿ ವಚನದ ಅಂಕಿತ ಯಾವುದು? ಅಕ್ಕ ಮಹಾದೇವಿಯವರ ವಚನದ ಅಂಕಿತ ಚನ್ನಮಲ್ಲಿಕಾರ್ಜುನ. ಯುಗಾಂಗ ತ್ರಿಪದಿ ಎನ್ನುವುದು ಅಕ್ಕ ಮಹಾದೇವಿಯವರ ಕೃತಿ. ಅರಮನೆ ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಅರಮನೆ ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎರಡು ನಾಮಪದಗಳು ಸೇರಿ ಸಮಾಸವಾಗುವಾಗ ಉತ್ತರ ಪದದ ಅರ್ಥ ಪ್ರಧಾನವಾದರೆ ಅದನ್ನು ತತ್ಪುರುಷ ಸಮಾಸ ಎನ್ನುವರು. ಕರ್ನಾಟಕ ಕವಿ ಚೂತವನ ಚೈತ್ರ ಬಿರುದಾಂಕಿತ ಕವಿ ಯಾರು ಎಂದರೆ ಲಕ್ಷ್ಮೀಶ ಅವರು. ಇವರಿಗೆ ನಂದಾಲೋಲ, ಉಪಮಾಲೋಲ ಎಂಬ ಬಿರುದುಗಳು ಸಹ ಇವೆ. ಇಂದ ಇದು ಯಾವ ವಿಭಕ್ತಿ ಪ್ರತ್ಯಯ? ಇಂದ ಇದು ತೃತೀಯ ವಿಭಕ್ತಿ ಪ್ರತ್ಯಯ. ವಿಭಕ್ತಿ ಪ್ರತ್ಯಯಗಳು ಎಂಟು. ವನ ಪದದ ಕನ್ನಡ ರೂಪ ಬನ. ವನ ಎಂದರೆ ಬನ ಎಂದರ್ಥ. ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳಿಗೆ ಏನೆಂದು ಕರೆಯುವರು? ಅವುಗಳನ್ನು ಅನುನಾಸಿಕಗಳು ಎಂದು ಕರೆ ಕರೆಯುವರು. ಅನುನಾಸಿಕ ಅಕ್ಷರಗಳು ङ, ಣ, ಣ, ನ ಮತ್ತು ಮ. ಬೇಸಿಗೆ ಪದದ ಗ್ರಾಮ್ಯ ರೂಪ ಯಾವುದು ಅಂತಂದರೆ ಬ್ಯಾಸಿಗೆ. ಬ್ಯಾಸಿಗೆ ಎನ್ನುವುದು ಬೇಸಿಗೆ ಪದದ ಗ್ರಾಮ್ಯ ರೂಪವಾಗಿದೆ. Da Ra ಬೇಂದ್ರೆಯವರ ಅರಳು ಮರಳು ಕವನ ಸಂಗ್ರಹಕ್ಕೆ ದೊರೆತ ಪ್ರಶಸ್ತಿ ಯಾವುದು? ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ Da Ra ಬೇಂದ್ರೆಯವರ ಅರಳು ಮರಳು ಕವನ ಸಂಗ್ರಹಕ್ಕೆ ಸೇರಿದೆ. ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಈ ಕವನ ಸಂಗ್ರಹಕ್ಕೆ ಪ್ರಶಸ್ತಿ ಸೇರಿದೆ. ಕನ್ನಡದ ಕಣ್ವ ಎಂದು ಯಾರನ್ನು ಕರೆಯುತ್ತಾರೆ? ಬಿ ಎಂ ಶ್ರೀಯವರನ್ನು ಕನ್ನಡದ ಕಣ್ವ ಎಂದು ಕರೆಯುತ್ತಾರೆ. ಇವರ ಪೂರ್ಣ ಹೆಸರು ಬೆಳ್ಳಾವೆ ಮೈಲಾರಯ್ಯ ಶ್ರೀಕಂಠಯ್ಯ. ಇವರನ್ನು ಕನ್ನಡದ ಕಣ್ವ ಎಂದು ಕರೆಯುತ್ತಾರೆ. ಮಗು ಪದದ ಬಹುವಚನ ರೂಪ ಮಕ್ಕಳು. ಮಗು ಇದು ಏಕವಚನ, ಮಕ್ಕಳು ಎನ್ನುವುದು ಬಹುವಚನ. ಕನ್ನಡದ ಮೊದಲ ಶಾಸನ ಯಾವುದು? ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ಇದರ ಕಾಲ ಕ್ರಿಸ್ತಶಕ ನಾಲ್ಕುನೂರ ಐವತ್ತು. ಇದೊಂದು ದಾನ ಶಾಸನವಾಗಿದೆ. ಈ ಶಾಸನ ಹಾಸನ ಜಿಲ್ಲೆಯ ಬೇಲೂರಿನ ಹಲ್ಮಿಡಿಯಲ್ಲಿ ಕಂಡುಬರುತ್ತದೆ. ಬೆಟ್ಟದಾವರೆ ಇದು ಯಾವ ಸಂಧಿ? ಬೆಟ್ಟದಾವರೆ ಇದು ಆದೇಶ ಸಂಧಿ. ಆದೇಶ ಸಂಧಿಯು ಕನ್ನಡದ ವ್ಯಂಜನ ಸಂಧಿಯಾಗಿದೆ. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರುವುದೇ ಆದೇಶ ಸಂಧಿ. ಹೆಬ್ಬಾಗಿಲು ಇದು ಯಾವ ಸಮಾಸ? ಹೆಬ್ಬಾಗಿಲು ಇದು ಕರ್ಮಧಾರೆಯ ಸಮಾಸ. ಪೂರ್ವೋತ್ತರ ಪದಗಳು ಕ್ರಮವಾಗಿ ವಿಶೇಷಣ ವಿಶೇಷಗಳಿಂದ ಕೂಡಿ ಉತ್ತರ ಪದದ ಅರ್ಥ ಪ್ರಧಾನವಾದರೆ ಅದನ್ನು ಕರ್ಮಧಾರೆಯ ಸಮಾಸ ಎನ್ನುವರು. ಲ ಗುರು ಲಘು ಮೂರಿರೆ ಯಾವ ಗಣ? ಗುರು ಲಘು ಮೂರಿರೆ ಮನಗಣ.
ಗಣಗಳನ್ನು ಮೂರಿರೆ, ಮೊದಲಿರೆ, ನಡುವಿರೆ, ಕೊನೆಯಿರೆ ಎಂದು ನೆನಪಿಡಿ. ವಸ್ತ್ರ ಪದದಲ್ಲಿನ ಸ ತ ರ ಅ ಸ್ತ್ರ ಎಂಬುದು ಇದು ವಿಜಾತೀಯ ಒತ್ತಕ್ಷರ ಪದವಾಗಿದೆ. ಎಂಬುದು ವಿಜಾತೀಯ ಒತ್ತಕ್ಷರ ಪದ. ಕೇಶಿರಾಜ ಬರೆದ ವ್ಯಾಕರಣ ಕೃತಿ ಯಾವುದು? ಶಬ್ದಮಣಿ ದರ್ಪಣ. ಕನ್ನಡದ ಶ್ರೇಷ್ಠ ವ್ಯಾಕರಣಕಾರ ಶಬ್ದಮಣಿ ದರ್ಪಣ ಬರೆದವರು ಕೇಶಿರಾಜ. ಕೇಶಿರಾಜ ಜನ್ನನ ಸೋದರಳಿಯ ಹಾಗೂ ಮಲ್ಲಿಕಾರ್ಜುನನ ಮಗ. ತಿರೆ ಪದದ ಅರ್ಥ ತಿರೆ ಎಂದರೆ ಭೂಮಿ. ಭೂಮಿಗೆ ಇರುವ ಇತರ ಅರ್ಥಗಳು ಧರೆ, ಎಳೆ, ಪೃಥ್ವಿ, ವಸುಧಾ, ಧರಿತ್ರಿ, ಧಾತ್ರಿ, ಪೊಡವಿ, ಧರಣಿ, ಅವನಿ, ತಿರೆ ಹೀಗೆ. ಕನ್ನಡದಲ್ಲಿರುವ ಸಂಧ್ಯಕ್ಷರ ಯಾವುದು? ಕನ್ನಡದಲ್ಲಿರುವ ಸಂಧ್ಯಕ್ಷರ I. I ಅನ್ನೋದು ಕನ್ನಡದಲ್ಲಿರುವ ಸಂಧ್ಯಕ್ಷರ. ಕನ್ನಡದ ವರ್ಣಮಾಲೆಗಳಲ್ಲಿನ ಪದಗಳನ್ನು ನೆನಪಿಡುವುದು. ಹುಲಿಯೂರು ಯಾವ ಸಂಧಿ? ಹುಲಿಯೂರು ಇದು ಯಕಾರಾಗಮ ಸಂಧಿಯಾಗಿದೆ. ಹಾಗೆ ಮುದಿ ಪ್ಲಸ್ ಅಪ್ಪ ಮುದಿಯಪ್ಪ. ವೃದ್ಧ ಪದದ ವಿರುದ್ಧಾರ್ಥಕ ಪದ. ವೃದ್ಧ ಎಂದರೆ ವಯಸ್ಸಾದವರು, ಅದರ ವಿರುದ್ಧ ಪದ ಬಾಲ ಅಥವಾ ತರುಣ. ಪ್ರಕೃತಿ ಭಾವ ಎಂದರೆ ಪ್ರಕೃತಿ ಭಾವ ಎಂದರೆ ಸಂಧಿ ನಿಷೇಧವಾಗಿರುವುದು. ಕೆಲವು ಕಡೆಗಳಲ್ಲಿ ಸಂಧಿಗಳಲ್ಲಿ ವಿಶೇಷವಿದೆ. ಕೆಲವು ಸಲ ಆಗಬೇಕಾದ ಯಾವ ಸಂಧಿ ಕಾರ್ಯಗಳು ಆಗದಿರುವುದಕ್ಕೆ ಪ್ರಕೃತಿ ಭಾವ ಎನ್ನುವರು. ವಿಸರ್ಗ ಒಂದು ಯೋಗವಾಹ, ಅನುಸ್ವಾರ ಮತ್ತು ವಿಸರ್ಗ. ಒಂದು ಅಕ್ಷರದ ಸಂಬಂಧವನ್ನು ಹೊಂದಿದ ಮೇಲೆ ಉಚ್ಚಾರ ಮಾಡಲು ಬರುವ ಅಕ್ಷರಗಳಿಗೆ ಯೋಗವಾಹ ಎನ್ನುವರು. ಡಂಗುರ ಈ ಪದ ಯಾವ ಗಣಕ್ಕೆ ಉದಾಹರಣೆಯಾಗಿದೆ? ಇದು ಭ ಗಣಕ್ಕೆ ಉದಾಹರಣೆ. ಡಂಗುರ ಪದದಲ್ಲಿ ಮೊದಲು ಗುರು, ನಂತರ ಎರಡು ಲಘು ಬಂದಿವೆ. ಕಟ್ಟಡವು ಆಕಾಶವನ್ನು ಮುಟ್ಟಿದೆ ಈ ವಾಕ್ಯದಲ್ಲಿರುವ ಅಲಂಕಾರ ಯಾವುದು? ಇದರಲ್ಲಿ ಉತ್ಪ್ರೇಕ್ಷೆ ಅಲಂಕಾರ. ಇಲ್ಲಿ ಒಂದು ವಸ್ತುವನ್ನು ಮತ್ತೊಂದು ವಸ್ತುವೆಂದು ವಸ್ತುವನ್ನಾಗಿ ಸಂಭಾವನೆಯನ್ನು ಮಾಡುವುದೇ ಉತ್ಪ್ರೇಕ್ಷೆ ಅಲಂಕಾರ. ಕಲ್ಲಿನಂಥ ಮನುಷ್ಯ ಎಂಬಲ್ಲಿಯ ಕಲ್ಲು ಎನ್ನುವುದು ಕಲ್ಲು ಎನ್ನುವುದು ಉಪಮಾನ. ಉಪಮಾನ ಎಂದರೆ ವಿಶೇಷ ವಸ್ತು. ಇದನ್ನು ಅವರ್ಣ್ಯ ಎಂದು ಕರೆಯುವರು. ಯಾವ ವಸ್ತುವನ್ನು ಆಧಾರವಾಗಿಟ್ಟುಕೊಂಡು ವರ್ಣಿಸಲಾಗಿದೆಯೋ ಆ ವಸ್ತುವೇ ಉಪಮಾನ. ದೃಷ್ಟಿಯ ತದ್ಭವ ರೂಪ ಏನು? ತದ್ಭವ ದೃಷ್ಟಿಯ ತದ್ಭವ ರೂಪ ದಿಟ್ಟಿ. ಜಕಾತಿ ಎಂದರೆ ಏನು? ಜಕಾತಿ ಎಂದರೆ ಸುಂಕ ಎಂದರ್ಥ ಅಥವಾ ಟ್ಯಾಕ್ಸ್. ಉತ್ತಾರಣ ಎಂದರೆ ಏನು? ಉತ್ತಾರಣ ಪದದ ಅರ್ಥ ದಾಟುವಿಕೆ ಎಂದರ್ಥ. ಉತ್ತಾರಣ ಎಂದರೆ ದಾಟುವಿಕೆ. ಮಾನವ ಜನ್ಮ ದೊಡ್ಡದು, ಇದ ಹಾನಿ ಮಾಡಲಿ ಬೇಡಿ ಹುಚ್ಚಪ್ಪಗಳಿರ ಎಂದವರು ಪುರಂದರದಾಸರು. ದಾಸಶ್ರೇಷ್ಠರು ಪುರಂದರದಾಸರು. ಶುನಕೆ ಪದದ ತದ್ಭವ ರೂಪ ಸೊಣಗ. ಶುನಕೆ ಪದದ ತದ್ಭವ ರೂಪ ಸೊಣಗಾಗಿದೆ. ಧನ್ಯವಾದಗಳು ಸ್ನೇಹಿತರೆ. ಈ ಸ್ವಲ್ಪ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ.